ಹೌದು.
ಎಳೆಗುತ್ತಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಮಾಡ್ಬೇಕಂದಿರಿಪ್ಪ?
ಮತ್ತೊಮ್ಮೆ ವಂದನೆಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರನ್ನ ಮಾತು ಹೇಳ್ತಮ್ಮ.
ಏನ್ ಹೇಳ್ತಾರಿ ಸರ್ ಮಾತ?
ಅವ್ರು ಏನ್ ಹೇಳಿದ್ರಂದ್ರ,
ಹೌದು ಹೌದು.
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ.
ಹೌದು, ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ.
ಗೊಲ್ಲ ಕುಟ್ಟಿದಡೆ ಭತ್ತ ಉಂಟೆ.
ಹೌದು ಹೌದ್ರಿಪ್ಪ.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ
ಏನಾತ್ರಿ?
ಸಂಪಾದನೆ ಉಳಿಯುವುದುಂಟೆ.
ಹೌದು.
ಹೊಟ್ಟ ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂದ್ರವರು.
ಹೌದಲ್ರಿ ಸರ್, ಈ ಮಾತಿನ ತಾತ್ಪರ್ಯ ಏನ್ರಿಪ್ಪ?
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಹೆಂಗದ್ರಿ ಸರ್?
ಎಳ್ಳು ಇಲ್ಲಾರನೆ ಬೆಳ್ಳ ಬೆಳ್ತನ ಕಾಳೆಗಣೆಯನ್ನ ಹೊಡೆದೇವಂದ್ರ
ಏನಾಗ್ತದ್ರಿಪ್ಪ?
ಅಲ್ಲಿ ಎಣ್ಣೆ ಸಿಗಂಗಿಲ್ಲ ಅಂದವ.
ಹೌದು ಹೌದು.
ಹೌದು.
ಗೊಲ್ಲ ಕೊಟ್ಟಿದರೆ ಭತ್ತ ಉಂಟೆ.
ಏನ್ರಿಪ್ಪ, ಗೊಳ್ಳ ಕೊಟ್ಟಿದ್ರ ಭತ್ತ ಕೊಟ್ಟಿದ್ರ ಅಕ್ಕಿ ಸಿಗಬಹುದು ಕರೆ, ಗೊಳ್ಳ ಕೊಟ್ಟಿದ್ರ ಭತ್ತ ಹಂಗ ಸಿಗ್ತದ?
ಗೊಲ್ಲ ಕೊಟ್ಟಿದ್ರ ಏನೂ ಸಿಗಂಗಿಲ್ಲ ಅಂದವ.
ಹೌದು ಹೌದು.
ಕಳ್ಳರು ಸುಳ್ಳರು ಲಫಂಗರು
ಸುಳಿದಾಡುವಂತ ದಾರಿ ಒಳಗ
ಜ್ಞಾನ ತಿಳುವಳಿಕೆ ಅನುಭವ
ಎಂದೆಂದು ಸಿಗಲ್ಲ.
ಇವು ಯಾವ ಸಿಗಂಗಿಲ್ಲ ಅಂದವ.
ಏನಾಗ್ತದ್ರಿಪ್ಪ ಅದು ವ್ಯವಹಾರ?
ಜ್ಞಾನ ತಿಳುವಳಿಕೆ ಅನುಭವ
ಸಿಗಬೇಕಾಗಿತ್ತಂದ್ರೆ ಎಂತವ್ರಿಗೆ ಹೇಳ್ತಾನೆ ಮಾಡ್ಬೇಕ್ರಿಪ್ಪ?
ಎಂತವ್ರಿಗೆ ಆತನ ಮಾಡ ತಿಳಿದ್ರು ಅವ್ರಂದ್ರ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಎಂತವ್ರಿಪ್ಪ? ಏನು ತಿಳಿದವ್ರಿಗೆ ಹೇಳ್ತಾನ.
ಅದಕ್ಕೆ ಹೇಳಿದವರು ಜ್ಞಾನ ರೀ ಅಜ್ಞಾನ ಮರಿ.
ಏನತ್ತ? ಜ್ಞಾನ ಅನ್ನುವಂತದನ್ನ ಅರಿ, ಅಜ್ಞಾನ ಅನ್ನುವಂತದನ್ನ ಮರ್ತು ಬಿಡು ಅದನ್ನ.
ಸುಜ್ಞಾನ ಮಂದಿ ಇರಬೇಕು ನೆರಿ ಹೊರಿ ಅಂದವ.
ಹೌದ್ ಅಂತಿರ್ತಾರ ಹಿರಿಯರು, ನಿನಗ ತಿಳಿಲಿಕ್ಕರ ನೆರೆ ಹೊರಿ ನೋಡ್ಯಾರ ಮಾಡ್ಕೊಂತೀನೋ ಅಂತಿರ್ತಾರ.
ಯಾಕಂದ್ರ ಒಳ್ಳೆಯವರ ಸಂಘ ನೀ ಮಾಡಿದಿ ಅಂದ್ರೆ ಹೆಂಗ ಗೊತ್ತೇನ?
ಏನು? ಹೆಂಗಕ್ಕದ್ರಿಪ್ಪ ಒಳ್ಳೆಯವ್ರ ಸಂಘ?
ಯಾವ ಹುಬ್ಬಿ ಉತ್ರಿ ಮಳಿ ಅಂತ ತಿಳಿರಿ.
ಏನು ಹಿಂಗಾರಿ ಜೋಳದ ಮಳಿಗಳು.
ಜ್ವಾಳ ಮಳಿ ಅದು ಅಂದ್ರ
ಏನ್ ಮಾಡ್ತಾರ ರೈತರು?
ಜ್ವಾಳ ಬಿತ್ತುವಂತ ಟೈಮದಾಗ ರೈತ ಜ್ವಾಳ ಜೋಡಿ ಕಡಗಾಯಿ ಬೀಜ ಕುಡ್ಸಿರ್ತಾನ್ರಿ.
ಹೌದು, ಕಡಗಾಯಿ ಬೀಜ ಕೂಡಿಸಿ ಬಿತ್ತುತ್ತಾರ ರೈತರು ಬೀಜ ಬೀಜದೊಳಗೆ.
ಬಿತ್ತತಾನ.
ಬಿತ್ತಾರ.
ಕೆಲವೊಂದು ದಿವಸ ಆದ್ಮ್ಯಾಗೆ ಕಡಗಾಯಿ ಬೆಳ್ಳಿ ಹಬ್ಬಿ
ಸಣ್ಣ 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 ಕಾಯಕ್ಕ ಕಡಗಾಯಿ
ಕಾಯಿ ಆಗ್ತೈತಿ.
ಅಕ್ಕದಲ್ಲಿಪ್ಪ.
ಆ ಕಾಯಿ ಬಾಯಾಗ ಹಾಕೋಬೇಕ, ಹಾಕಿಸ್ಕೊಡಂಗಿಲ್ಲ, ಅಷ್ಟು ಕೈ ಇರ್ತದ ಅದು.
ಹೌದು, ಕೈ ಕಾಯಿ ಕಡಗಾಯಿ ಅಟ್ಟು ಕೈ ಇರ್ತೈತೆ ಅದು.
ಅದೇ ಮುಂದೆ ಔತ್ರ ಮಾಸಿ ಶಿವರಾತ್ರಿ.
ಎಲ್ಲ ಮಾಸಿ ಸುತ್ತ ಸೂರ್ಯನ ಬಿಸಿಲು ಅದರ ಮ್ಯಾಗ ಬಿತ್ತಂದ್ರ
ಸೂರ್ಯನ ಬಿಸಿಲ ಕಡಗಾಯಿ ಮ್ಯಾಗ ಬಿತ್ತಂದ್ರ
ಏನಕ್ಕದ ಕಡಗಾಯಿ?
ಕಡಗಾಯಿ ಹೋಗಿ ಪುಟ್ಟಿಕಾಯಿ ಹಾಕಾರಿ, ಪುಟ್ಟಿಕಾಯಿ.
ಆ ಕೈ ಗುಣ ಹೋಗಿದ್ರ ಅದು ಶೈ ಗುಣ ಬರ್ತದ.
ಹಂಗ ಸೊಳ್ಳ ಸದ್ಗುರುವಿನ ಸಂಘ.
ಆಹಾ. ಏನೋ ತಿಳಿದವ್ರ ಗೆಳತನ ನಾವು ಮಾಡ್ದೇವಂದ್ರ
ಜ್ಞಾನಿಗಳ ಗೆಳತನ ನಾವು ನೀವೆಲ್ಲ ಮಾಡಿದೇವಂದ್ರ
ನಮ್ಮಲ್ಲಿರುವಂತ
ಆ ಕೈ ಗುಣ ಹೋಗಿ
ಶೈ ಗುಣ ಬರ್ತದ, ಮಾಂಸ ಪಿಂಡ ಹೋಗಿ
ಕೈ ಗುಣ ಹೋಗಿ ಶೈ ಗುಣ ಬರ್ತದ.
ಹಾ
ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಅಕ್ಕದ ಅಂದವ.
ಹೌದು ಹೌದು.
ಯಾಕಂದ್ರ ಯಾವ ಈ ಎಳ್ಳಿಗುತ್ತಿ ಗ್ರಾಮದಲ್ಲಿ
ಏನ್ರಿಪ್ಪ? ಆ ಭಗವಂತನ ಬೀರದೇವರ ಒಂದು ಸನ್ನಿಧಾನದೊಳಗ
ಬಹಳ ಮಾರ್ಮಿಕವಾಗಿ
ವಿಜೃಂಭಣೆಯಿಂದ ನಡೆದ ಸೇವಾ
ವಿಜೃಂಭಣೆಯಿಂದ ಗುರು ಸೇವಾ ನಡೆದದ.
ನಡೆದದ್ರಿಪ್ಪ. ಹೇಳಿದ್ರಿ ಈಗಾಗಲೇ ನಮ್ಮ ತಂಗಿಯರು
ಆ ನಮ್ಮ ತಂಗಿ ಸುಮಿತ್ರ ಬಾಯಿ
ದೈವದ ಅಪ್ಪಣೆಯನ್ನು ತಗೊಂಡು
ಈ ತಾಯಿ ತಂದೆ ಅಪ್ಪಣೆಯನ್ನು ತಗೊಂಡ ವಿಷಯನ್ನ ಪ್ರತಿಪಾದನೆ ಮಾಡ್ಯಾರ.
ಏನ್ ಮಾಡ್ಯಾರ? ಯಾವ ವಿಷಯ ಇಟ್ಟಾರಿಪ್ಪ ತಂಗಿಯರು?
ಅವರ ನಮಗೆ ಹೇಳಿದವರು, ನೀವೇ ವಿಷಯ ಹೇಳ್ಬೇಕಾಗಿತ್ರಿ ಮಾಸ್ತರ, ನಮಗ್ ಕೊಟ್ರಿ,
ಏನತ್ತ? ಹಾ ಹಾ
ಟೈಮ್ ಬಾಳ ಹಾಕದ.
ಹೌದು ಹೌದು.
ಬಾಯಿ 11ಕ್ಕೆ ನಾ ಬಂದಿಲ್ಲ, 8:45 ಗಂಟೆಕ ಸಾವುಕಾರ ತೋರಾಗಿದ್ದೀನಿ ಊಟಕ್ಕ.
ಹಾ ಹಾ ಇದ್ದೀರ್ಯ.
ಆದ್ರೆ ನೀ ಬಾಯಿ ನೀ ಬರು 11 ಗಂಟೆಕ, ನಾ ಬರು 9:30 ಗಂಟೆಕ.
ಬರುವ 11ಕ್ಕೂ ಮಾತು ಗಾರ್ರು ಗುರ್ರು ಗಾರ್ರು ಗುರ್ರು ಬಂದ್ರಪ್ಪ ಒಟ್ಟ ಅದು ಗದ್ದನಕೇರಿ ದುರ್ಗನಗತೆ.
ಅದು ಇಂದಿರಾ ಗಾಂಧಿ ಸರ್ಕಾರ ಯಾಕೆ ಮಾಡೋದು ಅದು ಜಗದ.
ಯಾಕ್ರಿಪ್ಪ?
ಅದು ಯಾಕಂದ್ರ ಅವಸರ ಬಹಳ ಮಾತೈತಿ ಅದು.
ಏನ್ರಿ
ಅವ್ರ ಅವಸರ ಮಾಡಿರ್ತ, ನಾವು ಅವಸರ ಮಾಡಿ ಅಂದ್ರೆ ಅವರಿಗೆ ನಮಗೆ ಏನ್ ಅಂತ ಹಂಗಲ್ಲ,
ಕೆಡ್ತದ ಕೆಡ್ತದ ಜಾತ್ರಿ.
ಹೌದಿಲ್ಲ?
ಹೌದು.
ಅವ್ರು ಹೇಳೋದು ಹೆಂಗ ಗೊತ್ತೇನ್ರಿ?
ಹೆಂಗ್ರಿಪ್ಪ?
ಆ ಒಮ್ಮೆ ಯಮದೂತ ಕೈಲಾಸದಿಂದ ಒಬ್ಬನ ತಗೊಂಡು ಹೋಗ್ಬೇಕಂತ ಭೂಲೋಕಕ್ಕೆ ಬಂದ.
ಏನಾಯ್ತು? ಕೈಲಾಸದಿಂದ ಯಮದೂತಿ ಧರಣಿಗೆ ಬಂದಾನ, ಒಯ್ಬೇಕು ಭೂಮಿ ಮ್ಯಾಗ ಆಯುಷ್ಯ ಮುಗಿದವ್ರನ್ನ ಹೇಳಿ
ಆಯುಷ್ಯ ಮುಗಿದವ್ರನ್ನ
ಒಯ್ಬೇಕಂತ ಲಿಸ್ಟ್ ಮಾಡ್ಕೊಂಡ್ ಬಂದಾನ ಯಮ.
ಈ ಲಿಸ್ಟ್ ಮಾಡ್ಕೊಂಡು ಎಳ್ಳಿಗುತ್ತಿ ಅಂತ ಊರಿಗೆ ಬಂದ.
ಹೌದು ಹೌದು.
ಬರೋರಾಗೆ ಶಂಕರನಂತವ
ಹಾ, ಇದ್ದಾನೆ ಹಿರಿಯ.
ಪಾಳೆ ಇತ್ ನೋಡ್ರಿ ಮಗಂದ, ಇವನ್ ಮನೆಗೆ ಹೋದವ.
ಹೌದ್, ಏನ್ ಮಾಡ್ತಾನ್ರಿಪ್ಪ?
ಆ ಇವನ್ ಮನೆಗೆ ಹೋದ್ಗಣಿ ಯಮದೂತ ಅಂಜಲಿಡ್ರಿ ಮಗ ಇವ.
ಹಾ, ಏನ್ ಮಾಡ್ತಾನ? ಬರ್ಬೇಕು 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 ಯಮದೂತ್ರು.
ಬರ್ರಿ ಬರ್ರಿ ಯಮದೂತ್ರು, ಬಹಳ ದಿನಕ್ಕೆ ಬಂದ್ರಿ, ಬರ್ರಿಯಪ್ಪ ಕುಂದ್ರಿ ನಿಂದ್ರಿ ಅಂದ.
ಹಾ ಹಾ ಅವಾಗ ಆಶ್ಚರ್ಯ ಆಯ್ತೈತಿ ಯಮನಿಗೆ.
ಯಮನಿಗನ್ನತ್ ಯಮದೂತನ್ನತ್ತ, ನನ್ನ ನೋಡಿದ್ರ ಎಲ್ಲಾರು ಥರ್ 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 ನಡಗ್ತಾರ.
ಎಷ್ಟು ನಾನು ನಡಿಗೆ ನಡಿಗೆ ಸತ್ತ ಎಟ್ಟೋ ಭೂಮಿ ಮೇಲೆ.
ಇವ ನನ್ನ ನೋಡಿದ್ರ ಬರ್ರಿ ಕುಂದ್ರಿ ನಿಂತಲ್ಲ ಮಗ ಅನ್ನವ.
ಹಾ ಹಾ.
ಇವ ಏನ್ ಮಾಡ ಯಮದೂತ ಕುಂದರ್ಸಿ ಒಂದ್ ಚರಿ ಹಾಲು ಕೊಟ್ಟನ್ರಿ ಮಗ ಕುಡಿಲಾಕ.
ಏನ್ ಮಾಡ್ದ? ಹಾ ಹಾ. ಏನ್ ಬೆರೆಸಿದ್ದ ಹಾಲ್ಯಾಗ?
ಹಾಲಿನ ಮಗ ಒಂದ್ ನಾಲ್ಕೈದು ನಿದ್ದೆ ಗುಳಿಗೆ ಹಾಕ್ಯಾನ್ರಿ ಇವ.
ಹಾ ಹಾ. ನಿದ್ದಿಗಳಿಗೆ ಹಾಕಿ ಯಮನಿ ಕುಡ್ಸಾವ ಇವ.
ಆ ಹಾಲು ಯಮದೂತ ಏನ್ ಕುಡ್ದು ಬಿಟ್ನಡ್ರಿ, ಅಮಾದ ನಿದ್ದೆ ಹತ್ರಿ ಯಮದೂತಗ.
ಹೌದು ಹೌದು.
ಒಂದ ತಾಸ ನಿದ್ದೆ ಹತ್ತಿತ್ತು.
ಕಿಶೋರ್ ಅಂತ ನೋಡಿ ಚೀಟಿ.
ಅಮಾತ ಯಮದೂತನ ಕಿಶೆದ ಚೀಟಿ ತೆಗೆದು ನೋಡ್ತಾನ.
ಮೊದಲಿಗೆ
100 ಮಂದಿ ಒಳಗ ಮೊದಲನೇ ಪಾಳೆ ಮಗಂದಿ ಒಂದೇ ಹದ್ರಿ.
ಹಾ, ಇವನೇ ಪಾಳ, ಮೊದಲನೇ ಪಾಳನೇ ಇವನೇ.
ಇವ ನೋಡಿ ಅಂದ ಮಗ ಇವ
ಹಾ ಹಾ. ಯಮ ನಾನು ಬಿಡುದಿಲ್ಲ.
ನಾನು ಒಯ್ಲಾಕ್ ಬಂದ ಅಂತ ತಿಳ್ಕೊಂಡು ಮ್ಯಾಗಿಂದ ಒಂದ್ ರಬ್ಬರ್ ತಗೊಂಡ್ ಅಳಕಿಸ್ ಕೇಸಿನ ಆ ಒಂದನೇ ನಂಬರ್ ಬಿಟ್ಟು ಮಗ 101 ತಳಗ ಬರ್ದನ್ರಿ ಅವ.
ತನ್ನ ಹೆಸರು ಅದು ಎಲ್ಲರೂ ಹೋದ ಹೋಗವ.
ಎಲ್ಲಾರು 100 ಮಂದಿ ಹೋಗಿ ನನ್ನ ಹಿಂದಗಡೆ ಒಬ್ಬ ತಳಗ ಬರ್ದ.
ಹೌದು.
ಒಂದ್ ತಾಸಾದ ಮ್ಯಾಗ ಯಮದೂತಿಗೆ ಹತ್ತಿರ ಐತ್ರಿ.
ಏನಂತಾನ ಯಮ?
ಯಮ ಆನಂದ ಆನಂದ ಪರಮಾನಂದ ಅಂದವ.
ಹಾ ಹಾ ಹಾ. ಮೂರು ಲೋಕದಾಗ ವಾಸ ಮಾಡಿ ಕರೆ ಇಂಥ ನಿದ್ದೆ ಎಲ್ಲಿ ಆಗಿದೆ ಹೊತ್ತಮ್ಮ?
ಇಂಥ ನಿದ್ದೆ ಎಲ್ಲಿ ಆಗಿಲ್ಲ ತಮ್ಮ.
ಹಾ ಹಾ.
ನೀ ಏನು ಬೇಡ್ತೀಯ ತಿಳ್ಕೊಂಡ ಅವ ಅಂದ.
ಏನ್ ಬೇಡಿಪ್ಪ?
ನಿನಗ ಒಯ್ಬೇಕಂತ ನಾ ಬಂದಿದ್ದೆ,
ಮೊದಲೇ ಪಡೆ ನಿಂದೆ ಇತ್ತು, ಅದಕ್ಕೆ ನಿನ್ನ ಮನೆಗೆ ಬಂದಿದ್ಯಾ.
ನೀನು ಒಯ್ಬೇಕಂತ ಬಂದಿದ್ದೆ.
ಹಾ, ಇನ್ನು
ಎಷ್ಟು ನಿನ್ನ ಕೈಲಿಂದ ನನಗ ಆನಂದ ಆಗ್ಯದಂದ್ರ ನಾ ಮ್ಯಾಗಿಲಿಂದ ಬರಂಗಿಲ್ಲ, ನಾ ತಳಗಲಿದ್ದ ಮ್ಯಾಗ ಬರ್ತೇನೆ ಅನ್ನತ್ರ ಯಮದೂತ.
ಹಾ ಹಾ ಹಾ. ಶಂಕರ್ಯ, ನೀ ಎಲ್ಲಿ ಬರ್ದ್ರು ನಿನ್ನ ಹೆಸರು ಹೆಂಗ ಬಿಡೋರು ನಾವು?
ಅಲ್ಲ, ನೀ ಎಲ್ಲಿ ಹೋದ್ರೆ ಯಾರು ಬಿಡ್ತೀರ?
ಹೌದು.
ನೀ ತಳಗ ಬರ್ದ್ರು ಬಿಡಂಗಿಲ್ಲ,
ನೀ ಸೈಡ್ ಬರ್ದ್ರು ನಿನ್ನ ಬೆನ್ ನಾವು ಬಿಡೋರು ಅಲ್ಲ.
ನಿನ್ನ ಬೇನ ನೀ ಎಲ್ಲಿ ಹೋದ್ರು ನಿನ್ನ ನಾ ಬೇಡ ಬಿಡಂಗಿಲ್ಲ.
ಚಸ್ಮಾ ಹಾಕೊಂಡ್ ಕೂತಾರೆ ಯಮ ಇಲ್ಲಿ.
ಯಾಕಂದ್ರ ಬಹಳ ಮಾರ್ಮಿಕವಾಗಿ ತಂಗಿ ಪ್ರತಿಪಾದನೆ ಮಾಡ್ಯಾರ್ರಿ.
ಏನಿಟ್ಟಾರಿ ವಿಷಯ?
ಏನಿಟ್ಟಾರ?
ಶಿವ ಹೆಚ್ಚು,
ಏನ ಶಕ್ತಿ ಹೆಚ್ಚು,
ಅವು ಶ್ರೇಷ್ಠದಾರೋ ಏನ ಅಪ್ಪ ಶ್ರೇಷ್ಠದಾನೋ?
ಬಾಯಿ ಯಾರ ಶ್ರೇಷ್ಠ ಹಿಂಗೇನಿಲ್ಲ, ಯಾರ್ಲಿದ್ದ ಏನು ಕೆಲಸ ಆಗ್ಯಾವ ಅದು ಹೇಳು.
ಏನ್ರಿಪ್ಪ? ಇಲ್ಲ. ಹೌದು, ಯಾರು ಶ್ರೇಷ್ಠ ಯಾರು ಕಮ್ಮಿ ಇಲ್ಲ ಇಲ್ಲಿ. ಯಾರಿಂದ ಏನಾಗ್ಯಾವ?
ಯಾರ್ಲಿದ್ದ ಏನೇನು ಕೆಲಸ ಆಗ್ಯಾವ ಹೇಳದೈತಿ.
ಅವರಿಂದ ಒಂದಾಗ್ಯಾವ ನೋಡ್ರಿ ನನಗ್ ಗೊತ್ತಿದ್ದ ಪ್ರಕಾರ.
ಏನಾಗ್ಯದ
ಒಂದು ಮನಿ ಮುರಿದು ನಾಲ್ಕು ಸಡ್ಡ ಹಲವು ಹೊತ್ತು ಹೊಂಡ್ರೊಟ್ಟಿಗೆ.
ಮಗ? ಬಹಳ ಎಚ್ಚರ ಮಾತಾಡೋದು ಬಾಯಿ.
ಯಾರಿಪ್ಪ?
ಈಗ ಮೊದಲಿಗೆ ನಮ್ದು ಏನೈತಿ ಅಂದ್ರ
ಏನಪ್ಪ ನಮ್ಮದು?
ಮೂಲತಃ ಓಂ ಅನ್ನುವಂತ ಅಕ್ಷರ ಇತ್ತು.
ಭೂಮಿ ಮ್ಯಾಗ ನೀರೇ ನಿರಂಕಾರ ಇತ್ತು. ಹೇಳಿದ್ರೆ ಕೇಳವ್ರಿಲ್ಲ, ಕೇಳಿದ್ರೆ ಹೇಳವ್ರಿಲ್ಲ.
ನೀರೇ ನಿರಂಕಾರ ಇತ್ತು.
ಹಾ.
ಕತ್ತಲಮಯ ಜಗತ್ತಿನೊಳಗ ಓಂ ಅನ್ನುವಂತ ಶಬ್ದ ಹೊಡಿತಿತ್ತ.
ಹಾ, ಓಂ ಅನ್ನುವಂತ ಓಂಕಾರ ಒಂದೇ ಇತ್ತು.
ಹೌದಿಲ್ಲ?
ಹೌದು.
ಅವಾಗ ಹೇಳಂದ್ರೆ ಕೇಳೋರಿಲ್ಲ, ಕೇಳೇನಂದ್ರೆ ಹೇಳೋರಿಲ್ಲ.
ಯಾರ್ಯಾರು ಇಲ್ಲ.
ಯಾರ್ಯಾರು ಇದ್ದಿದ್ದಿಲ್ಲ. ಅವಾಗಿದ್ದವನೇ ನಮ್ಮಪ್ಪ ಪರಮಾತ್ಮ, ಒಬ್ಬನೇ ನಮ್ಮಪ್ಪ ಇದ್ದ.
ಹೌದು. ಈ ಭೂಮಿ ಸೃಷ್ಟಿ ಮಾಡಿದವನು ಬಸವಣ್ಣಪ್ಪ. ಹೌದು.
ಯಾಕಂದ್ರ
ಏನಿಪ್ಪ?
ಈ ಜಗತ್ತಿನ ಸೃಷ್ಟಿ ಮಾಡಿದವನೇ ಪರಮಾತ್ಮ.
ಅದಾನ.
ಒಂದೇ ಮಾತು ಹೇಳ್ತೀನಿ ಬಾಯಿ.
ಏನ್ ಹೇಳ್ಬೇಕಂದ್ರಪ್ಪ?
ಸುಮಿತ್ರಾ ಬಾಯಿ ಬಲ್ಲಿ ಇದ್ದವನು ನಮ್ಮ ಅಪ್ಪನೇ.
ಹೌದು. ಅಂತರಾತ್ಮ ಪರಮಾತ್ಮ ಅಂತಾರ, ಒಳಗಿರುವಂತ ಜೀವಾತ್ಮಕ.
ಒಳಗೇನಲ್ಲ, ಅವ ಆತ್ಮ ಪರಮಾತ್ಮ.
ಹಾ. ಅದಾನ್ ದೇವ್ರ.
ಅಣುರೇಣ ತೃಣ ಕಾಷ್ಟಗಳಲ್ಲಿ ಭಗವಂತ ತುಂಬ್ಯಾನ. ಭಗವಂತ ಇಲ್ಲಾರ್ದೆ ಈ ಭೂಮಿ ಮೇಲೆ ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಂಗಿಲ್ಲ.
ಒಳಗಿನ ಪರಮಾತ್ಮ ಹೋದ ಬಳಕ ಶರೀರಕ್ಕೆ ಬೆಲೆ ಇಲ್ಲ.
ಒಮ್ಮೆ ಹಿಂಗೆ ಆಯ್ತತ್ತ.
ಏನತ್ರಿಪ್ಪ?
ಒಬ್ಬಾಕಿ ಹೆಣ್ಮಗಳ ಅಳ್ಳಾಕತ್ತಿದಳು.
ಏನತ್ತ?
ಸುಮಿತ್ರಾಬಾಯಿ ಮಗಳಂತ ಕೆಣಿ ಹೆಣಿ ಬಡ್ಕೊಂಡು ಅಳ್ಳಾಕತ್ತಿದಳಿ.
ಮುದುಕ ಸತ್ ಹೋಗ್ಯಾನ.
ಗಂಡ ತೀರ್ಕೊಂಡ ಅಳ್ಳಾಕತ್ತಾಳಕಿ.
ಏನತ್ತ?
ಎಲ್ಲಿ ಹೋದೋ ನನ್ನ ರಾಯ, ಎಲ್ಲಿ ಹೋದೋ ನನ್ನ ರಾಯ ಅನ್ನಕತ್ತಾಳ್ರಿ.
ಎಲ್ಲಿ ಹಾದೋ ನನ್ನ ದೇವ್ರ, ಎಲ್ಲಿ ಹಾದೋ ನನ್ನ ದೇವ್ರ ತಳ್ತಾಳ.
ಮತ್ತ ಗಂಡನೇ ಮುಂದೆ ಕೂತಾನ.
ವರದಕ್ಷಿಣೆ ಯೋಗ ಕೊಟ್ಟ ಮೂಗು ನೋಡಿ ಕನ ಶುದ್ಧ ಮೂಗ ಹೇಳಿ.
ಸುದ್ದನ ಮೂಗು ನೋಡಿ, ಸುದ್ದನ ಕಣ್ಣು ನೋಡಿ, ಸುದ್ದನ ಎಲ್ಲ ಅನ್ನ ಅವನು ಬಣ್ಣ ನೋಡಿ ಕಿಸಿಂದ ವರದಕ್ಷಿಣೆ ಕೊಟ್ಟಾನ.
ಅವರ ವರದಕ್ಷಿಣೆ ಕೊಟ್ಟ ಮುಂದೆ ಕೂತಾನ.
ವರದಕ್ಷಿಣೆ ತಗೊಂಡ ಮುಂದೆ ಕೂತಾನ.
ದೇವ್ರು
ಎಲ್ಲಿ ಹೋದೆ ನನ್ನ ದೇವ್ರೇ ಅನ್ನ ಕತ್ತಾಳಂದ್ರ ಹೋದವ ಯಾರು?
ದೇವ್ರ ಅವನೇ ದೇವ್ರ.
ಹೋದವನೇ ಕರೆಯಲ್ಲ.
ಹೌದು.
ಇದ್ದ ಇಲ್ಲದಲ್ಲ.
ಶರೀರ ಐತಿ ಕರೆ.
ನಿಮ್ಮವ್ ಏನು ಕೊಟ್ಟಾಳ ಶರೀರ, ಇದು ಮಾಂಸ ಪಿಂಡ ಏನೈತಲ್ಲ ನಿಮ್ಮ ಅವಂದಿದು.
ಮೌ ಒಳಗಿರುವಂತ ಜೀವಾತ್ಮ ಏನೈತಲ್ಲ ಅವನೇ.
ನಮ್ಮಪ್ಪ ಹೊರಗ ವಾದ 3 ತಾಸನ್ಯಾಗಿದೆಯಲ್ಲ
ಕೊಳತ ನಾರ್ತದ ಶರೀರ.
ಹೊಲಸ ನಾರತೈತಿ ಶರೀರ, ಅಸ್ಥಿರವಾಗಿರ್ತಕ್ಕಂಥ ಶರೀರ.
ಹೌದು. ಪರಮಾತ್ಮ ಇಲ್ಲದೆ ಅವು ಭೂಮಿ ಮ್ಯಾಗ ಏನು ಮಾಡ್ಯಾಳ?
ನಮ್ಮ ಅಪ್ಪಿಲ್ಲಾರ್ದೆ ಈ ಭೂಮಿ ಮ್ಯಾಗ ಯಾರಿಗೆ ಏನು ಮಾಡ್ಯಾರ?
ಹಾ. ಹೌದು, ಅದು ಬೇಕಲ್ಲ.
ಆದ್ರೆ ನಿಮ್ಮವ್ ಇಲ್ಲಾರ್ದೆ ನಮ್ಮಪ್ಪ ಒಂದೇ ಮಾತು ಹೇಳ್ತೀನಿ ಬಾಯಿ.
ಏನ್ ಮಾಡಿ ಏನ್ ಹೇಳ್ಬೇಕಂದ್ರಿ?
ಮಾವಿನ ಗಿಡದಾಗ ಸಿಹಿ ತುಂಬಿದವ ನಮ್ಮಪ್ಪ, ಹುಣಸಿ ಗಿಡದಾಗ ಹುಳಿ ತುಂಬಿದವ ನಮ್ಮಪ್ಪ.
ಹುಳಿ ಕಲ್ಲೊಳಗಿರುವಂತ ಕಪ್ಪಿಗೆ ಹೊಟ್ಟಿನ ಸರಿಯಾಗಿ ಅನ್ನ ಹಾಕದವ ಪರಮಾತ್ಮ.
ಕಲ್ಲೊಳಗಿರುವಂತ ಕತ್ತಿಗೆ ಹೊತ್ತಿನ ಸರಿಯಾಗಿ ಅನ್ನ ನೀರ ಗಾಳಿ ಕೊಟ್ಟು ಸಂರಕ್ಷಣೆ ಮಾಡೋ ನಮ್ಮಪ್ಪ.
ಹೌದು, ಬಡತನ ಬಂದಾಗೂ ಜನ ನೆನೆಯುವುದೇ ಅಪ್ಪನ, ಸಿರಿತನ ಬಂದಾಗೂ ಜನ ನೆನೆಯುವುದೇ ಅಪ್ಪನ.
ಬಡತನ ಇದ್ದಾಗ ನಮ್ಮಪ್ಪನ ಏಪ್ಪ ಪರಮಾತ್ಮ ಶಿವನೇ ನಿಂದೇ ಪಾತಾರ.
ಒಂದು ತುತ್ತು ಭಗವಂತ ಬೀರದೇವರ ನೀ ಕೊಟ್ಟಿದ್ದ.
ಭಗವಂತ ಬೀರದೇವ್ರ ನಿನ್ನಿಂದನೇ ಇದು ನಡೆದಪ್ಪ ಭಗವಂತ, ನಿನ್ನ ಬಿಟ್ಟು ನನಗೆ ಯಾರು ಇಲ್ಲ ಅಂತ ಹೋಗಿ ನಮ್ಮ ಅಪ್ಪನ ಕಾಲ ಹಿಡಿಬೇಕ.
ಹಾ, ಹಿಡಿಬೇಕಲ್ರಿಪ್ಪ.
ಯಾಕ ನಮ್ಮ ಅಪ್ಪನ ಬಲ್ಲಿ ಕೂತು ಮದುವೆ ಆಗುವಂತ ತಾಕತ್ತು ನಿಮ್ಮವ್ವ ಇರ್ಲಾರ್ಕೆ ನಮ್ಮಪ್ಪ ಬೀರದೇವ್ರ ನಿಮ್ಮ ಅವನೇ ಮಾಡ್ಯಾನ.
ಹೌದು ಹೌದು.
ಬೆಟ್ಟಕ್ಕೆ ದಿನ ಗೋಡಾಗಿರಿ ಗುಡದಾಗ ಹೋಗಿ ಭಕ್ತಿ ಮಾಡ್ಯಾನ.
ಪ್ರತಿಯೊಂದು ಗ್ರಾಮಗಳಿಗೆ ಯಾರು ಹನುಮಂತಿಯವರು ಗಂಡ ದೇವರು ಅಂತಾರೆ ಅವ್ರ.
ಹನುಮಂತೇವ್ರ ಗುಡಿ ಅದ, ಪ್ರತಿಯೊಂದು ಊರಿಗೆ ಬೀರಪ್ಪನ ಗುಡಿ ಐತಿ.
ದೇವ್ ಬರುದು ಅಂದ್ರಿಪ್ಪ.
ಆದ್ರೆ ನಿಮ್ಮ ಕನ್ನಿ ಕಾಮಲಿದ್ದ ಗುಡಿ ಪ್ರತಿಯೊಂದು ಊರಿಗೆ ಅದವನು ಹೇಳ ನನಗ.
ಹೌದು, ಹಿಂಡು ಬಿಡಿಸು ಹುರಿ.
ಯೋಗಿನ ಮೋಕ್ಷದ ಕೈಲಾಸ ಕೊಟ್ಟ ಮಾತಿನ ಪ್ರಕಾರವಾಗಿ
ಪದ್ಮಾವತಿ ಮನಿತನ ಹೋದ ಕನ್ಯಾ ಕೇಳಕ
ನಿಮ್ಮವಾಗ ನಮ್ಮ ಅಪ್ಪನ ಕೋಣ ಹಿಡಿಯೋ ತಾಕತ್ತಾಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಅವಾಗ ಏನು ಮಾಡ್ಯಾನ? ನೀ ಅರುವಿಗೇಳಿದಿ,
ನೀ ಎಲ್ಲರ ಹಿಡಿದು ಬದುಕು.
ಇಲ್ಲರೆ ನೀ ಅರಿವು ಹಿಡಿದು ನಡೆ ತಿಳ್ಕೊಂಡು ಅರಿಕೇರಿ ಒಳಗೆ ಅರಿವಿನ ಮನೆ ಕಟ್ಟಿ ಮಡದಿನ ಇಟ್ಟನ. ಮೂರ್ ಹರರ ಮ್ಯಾಗ ನಮ್ಮ ಅಪ್ಪ ಕೊಡ್ತಾನ. ಈಕಿನ ಮಾರಿ ಸಹಿತ ನೋಡಕ್ ಬಂದಿ ನಮ್ಮಪ್ಪ.
ಶ್ರೇಷ್ಠತೆಯೋ ಏನತ್ತೀವೋ ಬಾಯಿದಕ್ಕ
ಶ್ರೇಷ್ಠ ನಿಮ್ಮ ಇದ್ದ ನಮ್ಮ ಅಪ್ಪನ ಯಾಕೆ ಕೋಣ ಹಿಡಿಯಲಿಲ್ಲ?
ಇದು ಶ್ರೇಷ್ಠ ಅದ ರೀ. ಒಮ್ಮೊಮ್ಮೆ ಹಂಗ ಸಿಟ್ಟು ಬಂದಾಗ ಹಂಗ ಮಾಡ್ತಾವ ಸಣ್ಣ ಬುದ್ಧಿ.
ಯಾಕಂದ್ರ ಒಂದೇ ಮಾತು ಹೇಳೋದು, ಹೆಣ್ಣಿನಿಂದ ಆಗೈತಿಲ್ಲ ಅನ್ನಂಗಿಲ್ಲ. ನಮ್ಮ ಅಪ್ಪನ ಆಟ ಕೆಲಸ
ಆಗೋದಿಲ್ಲ, ಆಗೋದಿಲ್ಲ, ಒಟ್ಟು ಆಗೋದಿಲ್ಲ, ಮೂರು ಸರಿ ಆಗೋದಿಲ್ಲ.
ಹಾ, ನೀ ಮೂರ್ ಸರಿ ಅನ್ನ ಮಗನೇ, ಆರು ಸರಿ ಅನ್ನು.
ಹೌದು, ಯಾಕ್ರಿಪ್ಪ?
ಯಾಕಂತಂದ್ರ ಈ ಜಗತ್ತೊಳಗ ಪರಮಾತ್ಮ ಅನ್ನುವಂತ ವಸ್ತು
ಬಾಳ ಶ್ರೇಷ್ಠದ ಅಗಾಧದ. ಹೌದು,
ಅವನಿಂದ ಈ ಜಗತ್ತೇ ನಡೆದದನ್ನುವಂತ ಮಾತನ್ನ ಹೇಳಿ.
ಹೇಳಿ ಹೇಳಿ ಏನ್ ಹೇಳ್ಬೇಕಂದ್ರ
ಯಾಕಂದ್ರ ಈಗ ಹಾವಿನ ಬಾಲೆ ಮ್ಯಾಗ ಕಾಲಿಟ್ಟೀನ್ರಿ. ಈಗ
ಬರ್ತಾರೆ ಇನ್ನು ಗದ್ದಲಕೇರಿ ದುರ್ಗವ್ವ.
ಏನು ಬರ್ತಾವ ನೋಡ್ರಿ, ಹರ್ರ ಚಾಲುನೆ ಇನ್ನ.
ಸಿಟ್ಟು ಬಾಳ ಅದಾನ್ರಿ, ಯಾಕೆ ಆಂಬಲ್ಪ ನನಗೂ ತಿಳಿಯೋದ.
ಏ ಮಗನ, ಸಿಟ್ಟಾಗಿ ಒಬ್ಬಗೆ ಇಲ್ಲ.
ಹಾ,
ಹೆಣ್ಣಿನ ಅವತಾರನೆ ಹೆಂಗೈತೆ ಅದು, ಅದನ್ನ ಸಮಾಧಾನ ಮಾಡೋಣ ಹದಿನೇಳಲ್ಲಿ.
ಒಂದ್ ಅರ್ಧ ತೊಲಿ ಬಂಗಾರ ಒಂದ್ ಜಂಪರ್ ಕಣಕ್ ಕೊಡ್ರಿ.
ಯಾಕಂದ್ರ ಕೊಲ್ಲಾಪುರ ಮಾಯಿ ಇದೆ, ಬಬಲಾದಿ ಸದಾಶಿವಪುಟ್ಟ ನುಂಗಬೇಕಂತ ತಿಳ್ಕೊಂಡು ಮಾಯಿ ಮಾಡೋದ ಇದೇ ಕೃಷ್ಣ ಹೊಳಿ ಒಳಗ
ಕೆಟ್ಟ ಹಾವಾಗಿ ದೊಡ್ಡ
ಒಂದು ದೊಡ್ಡ ಹಾವಾಗಿ ಹೊಳಿ ಎಟ್ಟಾಗಲೈತಿ, ಅಟ್ಟಾಗಲ ಬರಕತ್ತಿದ್ರತ್ರಿ.
ಕೊಲ್ಲಾಪುರ ಮಾಯಿ
ಅವಾಗ ಅವ ಅಂದ, ನಿನ್ನ ಆಟ ನನಗೆ ಗೊತ್ತೈತಿ ಬಾ ಅಂದ ಅವ.
ಏನತ್ತ? ಹಾ ಹಾ ಅಂದ್ರು.
ನೀ ಏನ್ ಮಾಡಿ ನಡೆಯಂಗಿಲ್ಲ ತಿಳ್ಕೊಂಡು ಇದ್ರಿಗೆ ಹೋಗಣಿ ಸಣ್ಣಾಗಿ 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 ಹೋಗ್ಬಿಟ್ಲತ್ರಿ.
ಹೌದ್ ಹೌದು ಹಾ
ಯಾಕಂದ್ರ ನೀ ಏನ್ ಅರಬಟ್ಟು ಮಾಡ್ತಿ ಮಾಡ್ತಂಗಿ, ನಂದೇನ್ ಅಭ್ಯಂತರ ಇಲ್ಲ. ನಾ ಹೆಣ್ಣಿಗೆ ಒಂದು ಕಾಲದ, ಹೆಣ್ಣಿಗೆ ಏನೈತಿ ಅಂದ್ರ ಹೆಣ್ಣು ಜಗದ ಕಣ್ಣು ಆಗ್ಬೇಕಾದ್ರ
ಹೌದು. ಏನೈತಿ ಏನೈತ್ರಿಪ್ಪ ಅದನ್ನು ಬಾಳ ಒತ್ತಿ ಹೇಳ್ರಿ ಅಂದ.
ಹಾ.
ಹಾ.
ಹೆಣ್ಣ ತಾಯಿ ತಂದೆ ಆಜ್ಞೆದೊಳಗಿದ್ದಳಂದ್ರ,
ಬಂಧು ಬಳಗ ಅಣ್ಣ ತಮ್ಮರ ಆಜ್ಞೆದೊಳಗಿದ್ದಳಂದ್ರ ಹೆಣ್ಣ
ಹೆಣ್ಣ ತಾಯಿ ತಂದೆ ಮಾತ ಅಣ್ಣತಮ್ಮರ ಮಾತು ಮೀರಿ
ನಡೆದಪ್ಪ ಅಂತಂದ್ರ
ಅದು ಬೆನ್ನಿಗೆ ಬ್ಯಾತಾಳ ಹುಣ್ರಿ ಅದು.
ಅವ್ರು ಅಂತಿರ್ತಾರ ಮನ್ಯಾಗ ಅಣ್ಣ.
ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ 16,000 ಮಂದಿನಾಗ್ಯಾನ.
ಗೋಸಿಯಾಗ್ಯಾನ ಅವನು.
ಯಾಕಂದ್ರ ನಮ್ಮ ಅಪ್ಪನ ಬಲ್ಲಿ ಏನಂದ್ರ ಆಳಾಗ 60 ಮಂದಿ ಅತ್ತ.
ಗೊತ್ತು. ಹೌದ್.
ಆದ್ರೆ ಹೆಣ್ಣಿಗೆ ಹಂಗಿಲ್ಲ.
ಒಂದು ದಿಗ್ಬಂಧನ ಅದ, ಒಂದು ಒಂದು ಒಂದು
ನಮ್ಮವ್ವ ನಮ್ಮಪ್ಪ ನಾವು ಮದುವೆ ಮಾಡಿ ನಮ್ಮ ತಂಗಿಯರ ಮನೆಗೆ ಗಂಡನ ಮನೆಗೆ ಕಳಿಸ್ಬೇಕಾ, ಸುಮಿತ್ರಬಾಯಿನ ಕಳಿಸ್ಬೇಕಾದ್ರ ನಾವು ಬುದ್ಧಿ ಹೇಳಿ ಕಳಿಸ್ತೇವ್ರಿ.
ಏನಂತ ಹೇಳ್ತೀರಿ?
ಏನ್ ಹೇಳ ಗೊತ್ತೇನು?
ಏನ್ರಿಪ್ಪ?
ಊರ ಮುಂದಿನ ಬಾವಿ ಯಾರು ತೋಡಿದ್ರೇನ?
ಕಾಲ ಜಾರಿದರ ಕೈಲಾಸ.
ಕಾಲ ಜಾರಿದ್ರ ಕೈಲಾಸ ನನ್ನ ತಂಗಿ, ಮನಸ್ಸ ಜಾರಿದ್ರ ವನವಾಸ.
ಹೌದ್. ಮನಸ್ಸು ಜಾರಲಾರ್ದಂಗ ಬದುಕೆವ ಅಂತ ಹೇಳಿ.
ಮನಸ್ಸು ಜಾರ್ಲಾರ್ದಂಗ ಬದುಕವ್ವ ಯಾವಲ್ಲಿ?
ಎಲ್ಲಿ?
ಎಳ್ಳಿ ಗುತ್ತಿ ಒಳಗ ಮನಸ್ಸು ಜಾರಿದ ಹೊಳಿ ಕೂರ್ತೀರಿ.
ಹೌದ್.
ಎಚ್ಚರಿಂದ ಹೋಗ್ಯವ ಅಂತ ಹೇಳಿ ಕಳಿಸೇವ್ ನಾವು.
ಹೇಳಿಪ್ಪ.
ಕರಿಸೀರಿ ಉಡಿಬ್ಯಾಡ, ಕರಿವಾಣ ತೊಡಬ್ಯಾಡ.
ನಡುವನ್ಯಾಗ ನಿಂತು ನಗಬೇಡ.
ನಡುವೂರಾಗ ನಿತ್ತ ನಗಬ್ಯಾಡ ನನ್ನ ತಂಗಿ, ಎಳ್ಳಿ ಗುತ್ತಿಗೆ ಕೆಟ್ಟ ಹೆಸರು ತರಬ್ಯಾಡ.
ಹೌದ್. ಊರ ಹೆಸರು ಕೆಟ್ಟ ಹೆಸರು ತರಬೇಡ.
ಒಮ್ಮೆ ಅಣ್ಣಿದ್ದವ ತಾಯಿ ತಂದೆ ಇದ್ದವರು
ಹೇಳಿದ್ರತ್ತ ತಂಗಿನ ಗಂಡನ ಮನೆ ಕಳ್ಸು ಹೇಳಾಗ.
ಏನತ್ತೇವ?
ಯವ್ವ.
ಹೋಗೆ ಹೊಕ್ಕಿಲ್ಲ ಹೊಳ್ಳಿ ಬರಾಗ ತವ್ರ ಮನೆಗೆ ಹೆಸರು ತುಂಬ ಯವ ತಂಡ ಹೇಳ್ದ.
ಬರುವತ್ನ ಕಟ್ಟಿದ್ರತ್ ನೋಡ್ರಿ ನಾಲ್ಕು ಸರಿಗೆ ಹೆಸರ.
ಸುಮಿತ್ರಬಾಯಿ ಮಗು ಹೊಳ್ಳಿ ಬರಾಗ ಗಂಡನ ತುಡುಗ್ಲೆ ಒಂದ್ ನಾಲ್ಕೈದು ಸೊಲಿಗೆ ಹೆಸರು ತಗೊಂಡ್ಬಂದ್ರತ್ತ. ಹಂಗ ಆಗಿರ್ಬಾರ್ದು.
ಹೆಸರು ತರೋರು ಅವ್ರವ, ಅಲಸಂದಿ ತರೋರು ಆಗಬೇಡ್ರಿ.
ಹಾಗೆ ಬ್ಯಾಡ್ರಿ ಅನ್ನುವಂತ ಮಾತನ್ನ ಹೇಳಿ.
ಹೇಳಿ ಹೇಳಿ ಬತ್ ಹುಲಿ.
ನಮ್ಮ ಬಬಲಾರಿ ಮಂದಿ ನಮ್ಮ ಹಿಂದೆ ಯಾವತ್ತು ಇರ್ತಾರ ಅವ್ರು.
ಯಪ್ಪ ಕರೆಂಟ್ ತಗೋದಿ, ಕರೆಂಟ್ ಸಹಿತ ಶಾಟ್ ಹೊಡೋದು ನಮ್ಮ ಅಪ್ಪ ಹಂತ ಅವು ಪವರ್ ಹಂಗ ಅದಾವು.
ಹಾ ಹಾ.
ಏರ್ ನಡಿ ಕಾಕ ಬಿದ್ಯಾ ಪಟ್ಟ ಸಾವಕಾಶ ಬಾ. ತುಳದಿ ಮೊನ್ನೆ ಶುಗರ್ ಪೇಷಂಟ್ ಅದು.
ಐತಿ.
ಸಾವಕಾಶ. ನೀವು ಹಾಕ.